ಎಲ್ಲರಿಗೂ ನಮಸ್ತೆ. KA job ಅಪ್ಡೇಟ್ಸ್ಗೆ ಎಲ್ಲರಿಗೂ ಸ್ವಾಗತ. ಸೈಮನ್ಸ್ ಕಂಪ್ನಿಯಿಂದ ಜಾಬ್ ನೋಟಿಫಿಕೇಶನ್ ಇದೆ. ಎನಿ ಡಿಗ್ರಿ ಮೀನ್ಸ್ ಎಲ್ಲ ಡಿಗ್ರಿಯವರು ಜಾಬ್ಗೆ ಎಲಿಜಿಬಲ್ ಇದ್ದಾರೆ. ಮತ್ತು ಫ್ರೆಷರ್ಸು ಮತ್ತು CTC ಬಂದು 5 ಲ್ಯಾಕ್ ಇರುತ್ತೆ ಇವರಿಗೆ. ಏನಪ್ಪ ಪೊಸಿಷನ್ಸ್ ಎಲ್ಲ ಅಂತ ಅಂದರೆ ನೋಡೋದಾದರೆ, ನೀವು ಇಲ್ಲಿ ನೋಡ್ಬೋದು, ಟ್ರೈನಿ ಪೊಸಿಷನ್ಗೆ ಇದು ಜಾಬ್ ಇರೋದು. ಮತ್ತು ಬೆಂಗಳೂರು ಅಲ್ಲಿ ಜಾಬ್ ಇರೋದು. ಇದೆಲ್ಲ ನಮ್ಮ ಕರ್ನಾಟಕದವ್ರು ಎಲ್ಲರೂ ಅಪ್ಲೈ ಮಾಡ್ಬೋದು. ಬೆಂಗಳೂರಲ್ಲಿ ಇರುತ್ತೆ ಮತ್ತು ಇದು ಆಲ್ ಇಂಡಿಯಾ ಅಪ್ಲೈ ಇರುತ್ತೆ. ಸೊ ಕಂಪ್ನಿ ಲೊಕೇಶನ್ ಬಂದು ಬೆಂಗಳೂರಲ್ಲಿ ಇರೋದು. ನೀವು ನೋಡ್ಬೋದು ಇಲ್ಲಿ ಫೈನಾನ್ಸ್ ಸೆಕ್ಟರ್ಗೆ ಯಾವ ಡಿಪಾರ್ಟ್ಮೆಂಟ್ ಜಾಬ್ ರೋಲ್ ಇರೋದಂದ್ರೆ ಫೈನಾನ್ಸ್ ಸೆಕ್ಟರ್ಗೆ. ಮತ್ತು ಫ್ರೆಷರ್ಸು ನಾನು ಆಗಲೇ ಹೇಳ್ದಾಗೆ. ಮತ್ತು ಫುಲ್ ಟೈಮ್ ಜಾಬು ಇರುತ್ತೆ ಇದು, ಯಾವುದೇ ರೀತಿ ಪಾರ್ಟ್ ಟೈಮ್ ಅಲ್ಲ. ಆಮೇಲೆ ರಿಮೋಟ್ ಮೀನ್ಸ್ ಆಫೀಸ್ ಸೈಟ್ಗೆ ಹೋಗಬೇಕು, means work from home option ಇರೋಲ್ಲ. ಮತ್ತು ಕಾಂಟ್ರಾಕ್ಟ್ ಟೈಪ್ ಅಂತಂದರೆ ಪರ್ಮನೆಂಟ್ ಆಗಿ ಇದು ಜಾಬ್ ಇರುತ್ತೆ, ಯಾವುದೇ ರೀತಿ ಕಾಂಟ್ರಾಕ್ಟ್ ಇರಲ್ಲ. ಮತ್ತು ಏನು ಸ್ಕಿಲ್ಸ್ ಇರಬೇಕಪ್ಪ ಅಂತಂದರೆ ಮೇನಾಗಿ ಮೀನ್ಸ್ ಕಮ್ಯುನಿಕೇಷನ್ ಸ್ಕಿಲ್ ಇರಬೇಕು. ನೀವು ಇಲ್ಲಿ ನೋಡ್ಬೋದು ಕಮ್ಯುನಿಕೇಷನ್ ಸ್ಕಿಲ್ಸು. ಮತ್ತು successful completed of bachelor degree with aggregate of 60%. ಎಲ್ಲ ಡಿಗ್ರಿಯಲ್ಲೂ ಎಲಿಜಿಬಲ್ ಇದ್ದೀರಾ. ಮತ್ತು 60% ಮಾರ್ಕ್ಸ್ ಇರಬೇಕು. ಮತ್ತು ಬೇಸಿಕ್ ನಾಲೆಡ್ಜ್ ಆಫ್ ಎಕ್ಸೆಲ್ಲು ಮತ್ತು VBA power ಪಾಯಿಂಟಲ್ಲಿ ಬೇಸಿಕ್ ನಾಲೆಡ್ಜ್ ಇರಬೇಕು. ಮತ್ತು ಇನ್ನೊಂದೇನಪ್ಪ ಅಂತಂದರೆ flexible with work of night shift ಮತ್ತು ಅರ್ಲಿ ಮಾರ್ನಿಂಗ್ ಶಿಫ್ಟ್ಗೆ ವರ್ಕ್ ಮಾಡೋ ಫ್ಲೆಕ್ಸಿಬಿಲಿಟಿ ಇರಬೇಕು ನಮ್ಮಲ್ಲಿ. ಮತ್ತು ಏನಪ್ಪ ಅಂತಂದರೆ ನೀವಿಲ್ಲಿ ಹೋಗಿ ಅಪ್ಲೈ ಕೊಟ್ಟರೆ ಇದಾಗುತ್ತೆ, ಮೊಬೈಲಲ್ಲೇ ಅಪ್ಲೈ ಮಾಡ್ಬೋದು ನೀವು. ಮತ್ತು ನಾನು ಈ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಮತ್ತು ಏನಪ್ಪ ಅಂತಂದರೆ ರೆಸ್ಯೂಮ್ ಕ್ರಿಯೇಟ್ ಮಾಡ್ಬೇಕಾದ್ರೆ ಪ್ರೊಫೆಷನಲ್ ರೆಸ್ಯೂಮ್ ಕ್ರಿಯೇಟ್ ಮಾಡಾಕಬೇಕು. ನೀವು ಇಲ್ಲಿ ಹೋಗಿ ಅಪ್ಲೈ ಕೇಳಿದ್ರೆ ರೆಸ್ಯೂಮ್ ಕೇಳುತ್ತೆ, ನೀವು ಪ್ರೊಫೆಷನಲ್ ರೆಸ್ಯೂಮ್ ಕ್ರಿಯೇಟ್ ಮಾಡಾಕಬೇಕು. ಮತ್ತು ಇದೇ ರೀತಿ ಪ್ರೈವೇಟ್ ಮತ್ತು ಗೌರ್ಮೆಂಟ್ ಜಾಬ್ ನೋಟಿಫಿಕೇಷನ್ಗೆ ನನ್ನ KA job updates YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಇನ್ಸ್ಟಾ ಅಕೌಂಟ್ನು ಫಾಲೋ ಮಾಡಿ. Thank you so much.